ಅವರು ಹಾಂ, ವಿಷಯ ಯಾವುದು?
6. ಕನ್ನಡ.
ಹಾಂ, ಇವತ್ತು ನೀವು ಚಟುವಟಿಕೆಯನ್ನು ಮಾಡ್ತಾ ಇದ್ದೀರಿ. ಎರಡನೇ ಚಟುವಟಿಕೆ ಪದ ಅರಿಯೋಣ, ವಾಕ್ಯ ರಚಿಸೋಣ ಅಂಥೇಳಿ. ಇಲ್ಲಿ ನಾವು ಕೆಲವು ಚೀಟಿಗಳನ್ನು ಬರೆದು ಹಾಕಿವಿ. ಅಲ್ಲಿ ಯಾವ್ಯಾವ ಪದಗಳನ್ನು ಬರ್ತದಲ್ಲ, ಆ ಪದಗಳಲ್ಲಿ ನೀವು ವಾಕ್ಯಗಳನ್ನು ರಚನೆ ಮಾಡಬೇಕು. ಈಗ ಒಬ್ರು ಯಾರು ಬಂದು ಹಿಂಗೊಂದ್ಸಾರಿ ಇದು ಮಾಡು, ಚೀಟಿಗಳನ್ನು ಹಾರಿಸು. ಹಾಂ, ಒಬ್ಬೊಬ್ರು ಒಂದೊಂದು ಚೀಟಿ ತಗೋರಿ. ಯಾರು ಚೀಟಿ ಓಪನ್ ಮಾಡಬೇಡ್ರಿ. ಈಗ ಓಪನ್ ಮಾಡ್ರಿ ಚೀಟಿ. ಈ ಪದವನ್ನು ಅರ್ತ್ಕೊಳ್ಬೇಕು ನೀವು ಈಗ. ಹಾಂ, ಆ ಪದದ ಕುರಿತು ಒಂದು ವಾಕ್ಯವನ್ನು ಹೇಳಬೇಕು. ಅಮೃತ ಹೇಳ್ತಿ ಫಸ್ಟ್. ಹಾಂ, ಹೇಳು.
ನನಗೆ ಕಾಡು
ಹೇಳು.
ಕಾಡು ಉಳಿಸಿ ಕಾಡು ಉಳಿಸಿ ಲಾಭ.
Very good. ಹಾಂ, ಪದ್ಮ.
ನನಗೆ ಪ್ರಾಣಿ ಬಂದಿದೆ. ಸಕಲ ಪ್ರಾಣಿಗಳು ದಯವೇ.
ದಯವಿರಬೇಕು. ಸಕಲ ಪ್ರಾಣಿಗಳಲ್ಲಿ ದಯವಿರಬೇಕು.
ದಯವೇ.
ನೆಕ್ಸ್ಟ್.
ನನಗೆ ಬಂದಿದ್ದು ವಿಷಯ ಅಮ್ಮ. ಅಮ್ಮ ಮೊದಲು ಗುರು.
ಹ್ಞೂ
ನನಗೆ ಬಂದಿದ್ದು ವಿಷಯ ಮರ.
ಹ್ಞೂ
ಮರವನ್ನು ಗಾಳಿ ಕೊಡುತ್ತದೆ.
ಹ್ಞೂ
ನನಗೆ ಬಂದಿದ್ದು ವಿಷಯ ದಯೆ.
ಹ್ಞೂ
ಸಕಲ ಪ್ರಾಣಿಗಳಿಗೆ ದಯೆ ತೋರಿಸಬೇಕು.
Very good.